ಸಿದ್ದು ಇನ್ಮೇಲಿಂದ ಆಫೀಸಿಗೆ ಬರಲ್ಲ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ನಾನೊಂದು ಸ್ವಲ್ಪ ಬಿಸ್ನೆಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಕಂಪ್ನಿ ಇಂಪ್ರೂವ್ಮೆಂಟು ಆಗುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ.
ಚಾಣಿಪಟ್ಟಿ ನೀನು ಅವನ ಆಫೀಸಿಗೆ ಬರ್ತಾ ಇದ್ರೆ ಏನಾಯ್ತು? ಈ ಕಂಪನಿ ನಿಂದೆ. ನೀನೇನೇ ಡಿಸಿಷನ್ ತಗೊಂಡ್ರು ನಾನು ಸಪೋರ್ಟ್ ಮಾಡ್ತೀನಿ.
ಕಂಪನಿಯ ನಷ್ಟದ ಕಾರಣದಿಂದ ಕಾಂಟ್ರಾಕ್ಟ್ ಕಾರ್ಮಿಕರನ್ನು ಕೆಲಸದಿಂದ ವಜಾ ಮಾಡಲಾಗಿದೆ. ಬಾಕಿ ಸಂಬಳವನ್ನು ನೀಡಲಾಗುವುದಿಲ್ಲ. ಸಿದ್ಧಾರ್ಥ್ ಸರ್ ಬಂದ್ರು, ಅವ್ರ ಹತ್ರ ಮಾತಾಡೋಣ. ಸರ್ ನಮಸ್ಕಾರ ಸರ್.
ಏನ್ರಿ ಇದು, ಏನ್ ನಡೀತಿದೆ?
ನೋಡ್ತಾ ಇರಿ ಅಪ್ಪ, ಸಿದ್ದು ಎಲ್ಲ ಸರಿ ಮಾಡ್ತಾನೆ.
ಅವನು ನಮ್ಮ ಪರವಾಗಿ ಬಂದಿಲ್ಲ, ಲೇಬರ್ಸ್ ಪರವಾಗಿ ನಿಂತಿದ್ದಾನೆ.
ಇದ್ದಕ್ಕಿದ್ದಾಗ ಇಂಥ ನಿರ್ಧಾರ ಯಾಕೆ ತಗೊಂಡ್ರಿ? ಲೇಬರ್ಸ್ ಅಂದ್ರೆ ಅವರು ನಮ್ಮ ಹಾಗೆ ಮನುಷ್ಯರಲ್ವಾ? ನಾ ಜ್ಯೋತಿಕನ ಹತ್ರ ಮಾತಾಡ್ತೀನಿ.
ಶಾರದೆ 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 ಶಾರದೆ.